ಈ ನಿಮ್ಮಿಂದ ತೊಂದರೆ ಆಗ್ತದೆ ಅಂತ ಹೇಳಿ ಪುರಸಭೆ ಏನಿದೆ ನಗರಸಭೆ ಆಯುಕ್ತರಿಗೆ ನಿಮ್ಮ ಏನು ಇದನ್ನು ಬರ್ತೀವಿ, ನಿಮ್ಗೇನು ಪರ್ಮಿಷನ್ ಕೊಟ್ಟಿದ್ರೆ ಆ ರದ್ದುಗೋಸ್ಕರ ನಾವು ಲೆಟರ್ನ ಬರ್ತೀವಿ.
Bengaluru ಗ್ರಾಮಾಂತರದ ಹೊಸಕೋಟೆ ಪಟ್ಟಣದಲ್ಲಿರುವಂತಹ ಅಂಗಡಿಯವರು ತಮ್ಮೆಲ್ಲ ಅಂಗಡಿಗಳ ಸರಂಜಾಮಗಳನ್ನ ಅಥವಾ ವಸ್ತುಗಳನ್ನ ರಸ್ತೆಯ ಫುಟ್ಪಾತ್ ಮೇಲೆ ಇರಿಸಿರ್ತಾರೆ. ಯಾವ ಗ್ರಾಹಕ ಬರ್ತಾನೆ ಅವನಿಗೆ ಯಾವ್ದಾದ್ರು ವಸ್ತುವನ್ನ ಕೊಂಡುಕೊಳ್ಬೇಕು ಅಂದ್ರೆ ಈಗಾಗಲೇ ನೀವು ಫುಟ್ಪಾತ್ ಅನ್ನ ಅತಿಕ್ರಮಿಸಿರ್ತೀರಾ. ಆ ಒಂದು ಗ್ರಾಹಕ ಬಂದಾಗ ಅವನು ಕೂಡ ವಾಹನವನ್ನ ರಸ್ತೆಯಲ್ಲಿ ನಿಲ್ಲಿಸಿದಾಗ ಟ್ರಾಫಿಕ್ ಜಾಮ್ ಆಗತ್ತೆ. ಈ ಕೂಡಲೇ ಎಲ್ಲ ಅಂಗಡಿಯವರು ಹೊಸಕೋಟೆ ಪಟ್ಟಣದಲ್ಲಿರ್ತಕ್ಕಂಥವ್ರು ಯಾರೂ ಕೂಡ ಫುಟ್ಪಾತ್ ಅಥವಾ ರಸ್ತೆಗೆ ನಿಮ್ಮ ವಸ್ತುಗಳನ್ನ ಇಟ್ಕೊಳ್ಬಾರ್ದು. ಇಲ್ದಿದ್ದಲ್ಲಿ ನೀವು ನಮಗೆ ಸಹಕಾರವನ್ನ ನೀಡದೆ ಇದ್ದಲ್ಲಿ ನಗರಸಭೆ ವತಿಯಿಂದ ನಿಮ್ಮ ಲೈಸೆನ್ಸ್ಗಳನ್ನ ರದ್ದುಗೊಳಿಸಲಾಗುವುದು ಎನ್ನುವಂತ ಎಚ್ಚರಿಕೆಯನ್ನ ಡಿವೈಎಸ್ಪಿ ಮಲ್ಲೇಶ್ ಅವರು ನೀಡಿರುವುದರ ಆ ಎಲ್ಲ ದೃಶ್ಯಗಳನ್ನ ಮತ್ತು ಆ ಒಂದು ಮಾಹಿತಿಯನ್ನ ನೋಡೋಣ ಬನ್ನಿ.
ಏನು ಅಂಗಡಿಯವರು ಏನು ಮಾಡಬೇಕು, ದಯವಿಟ್ಟು ಅಂಗಡಿಯವರು ನೀವು ನಿಮ್ಮ ನಿಮ್ಮ ಅಂಗಡಿಗಳ ಮುಂದೆ ನೀವು ನಿಮ್ಮ ಸಾಮಾನುಗಳನ್ನ ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ. ನೀವು ಫುಟ್ಪಾತ್ ಮೇಲೆ ಎಲ್ಲ ಸಾಮಾನುಗಳನ್ನ ಹಾಕೊಬಿಡ್ತೀರಾ. ಆವಾಗಲೇ ಟೂ ವೀಲರ್ನವರು ಟೂ ವೀಲರ್ ಬರ್ತಾರೆ, ಅಂಗಡಿನಲ್ಲಿ ಏನಾದ್ರು ತಗೋಬೇಕು ತಿನ್ಸ್ ತಿನಿಸ್ಕೊಂಡು ಏನಾದ್ರು ಅಂಗಡಿಗಳಲ್ಲಿ ಇರ್ತಕ್ಕಂಥ ಸಾಮಾನುಗಳನ್ನ ಅವ್ರ ಗಾಡಿ ಎಲ್ಲಿ ನಿಲ್ಲಿಸ್ಬೇಕು? ನಿಮ್ಮ ಫುಟ್ಪಾತ್ ಮೇಲೆ ನೀವೇ ಹಾಕೋ ನೀವೇ ಎಲ್ಲ ಅಕ್ವೈರ್ ಮಾಡ್ಕೊಬಿಡ್ತೀರಾ ಪೂರ್ತಿ, ಅವರಲ್ಲಿ ನಿಲ್ಸೋಕ್ಕಾಗೋದಿಲ್ಲ. ಆದ್ರಿಂದ ಅಂಗಡಿಯವರು ದಯವಿಟ್ಟು ಫುಟ್ಪಾತ್ನ ಬಿಟ್ಟು ನಿಮ್ಮ ಅಂಗಡಿ ಏನಿದೆ ಅಷ್ಟಕ್ಕೆ ಮಾತ್ರ ನೀವು ಹಾಕೊಳ್ಳಿ. ಫುಟ್ಪಾತ್ ಮೇಲೆ ನಿಮ್ಮ ಮುಂದೆ ಅಂಗಡಿ ಮುಂದೆ ಇರ್ತಕ್ಕಂಥ ಫುಟ್ಪಾತ್ ಮೇಲೆ ಗಾಡಿಗಳನ್ನ ನಿಲ್ಸ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನಾವು ಈ ನಿಮ್ಮಿಂದ ತೊಂದರೆ ಆಗ್ತದೆ ಅಂತ ಹೇಳಿ ಪುರಸಭೆ ಏನಿದೆ ನಗರಸಭೆ ಆಯುಕ್ತರಿಗೆ ನಿಮ್ಮ ಏನು ಇದನ್ನು ಬರ್ತೀವಿ, ನಿಮ್ಗೇನು ಪರ್ಮಿಷನ್ ಕೊಟ್ಟಿದ್ರೆ ಆ ರದ್ದುಗೋಸ್ಕರ ನಾವು ಲೆಟರ್ನ ಬರ್ತೀವಿ. ಇಲ್ಲಾಂದ್ರೆ ಸಾರ್ವಜನಿಕ ಸುಗಮ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಅದನ್ನು ಸಹಕರಿಸಬೇಕು.
ಮತ್ತು ಅಂಗಡಿಯವರು ಮೈನ್ ಮೂಲತಃ ಅಂಗಡಿಯವ್ರಿಗೆ ಹೇಳ್ತೀನಿ, ಅಂಗಡಿಯವರು ನಿಮ್ಮ ಬಸ್ ಸ್ಟ್ಯಾಂಡ್ ಮುಂದೆ ನಿಮ್ಮ ಅಂಗಡಿಗಳ ಮುಂದೆ ಸಾಕಷ್ಟು ಫುಟ್ಪಾತ್ ಬಂದ್ಬಿಡ್ತೀರಾ, ನಿಮ್ಮ ನಿಮ್ಮ ಸಾಮಾನುಗಳನ್ನ ಫುಟ್ಪಾತ್ ಮೇಲೆ ಹಾಕೋತೀರಾ. ಫುಟ್ಪಾತ್ ಮೇಲೆ ಹಾಕ್ಬಿಟ್ರೆ ಈ ಟೂ ವೀಲರ್ಗಳು ಎಲ್ಲಿ ನಿಲ್ಸ್ಕೋಬೇಕು? ಟೂ ವೀಲರ್ಗಳು ನಿಲ್ಸ್ಕೊಳಕ್ಕಾಗ್ತಾ ಇಲ್ಲ, ಓ ಯಾವುದೇ ಗಾಡಿಗಳು ನಿಲ್ಸ್ಕೊಳಕ್ಕಾಗ್ತಿಲ್ಲ. ದಯವಿಟ್ಟು ನೀವು ನಿಮ್ಮ ಅಂಗಡಿ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಹಾಕೊಳ್ಳಿ ನಿಮ್ಮ ಸಾಮಾನುಗಳನ್ನ. ಫುಟ್ಪಾತ್ ಏನಿದೆ ಫುಟ್ಪಾತ್ಗೆ ಟೂ ವೀಲರ್ಗಳನ್ನ ಬರೋದನ್ನ ನಿಮ್ಮ ಅಂಗಡಿ ಮುಂದೆ ಫುಟ್ಪಾತ್ಗಳಿಗೆ ಮುಂದಕ್ಕೆ ಎಳ್ಕೊಳ್ಳಿ. ಬಸ್ ಸ್ಟ್ಯಾಂಡ್ ಏನು ಮಾಡ್ತಾರೆ, ರೋಡ್ಗಳಲ್ಲಿ ಹಾಕ್ಬಿಡ್ತಾರೆ. ವಾಹನ ಸುಗಮ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಆಮೇಲೆ ಫೈನಲ್ ಆಗಿ ನಮ್ಮ ನಾವು ತುಂಬ ಬೇಜಾರು ಮಾಡ್ಕೊಳ್ಳೋದು ಬೇಡ. ಫುಟ್ಪಾತ್ ಮೇಲೆ ಅಂಗಡಿಗಳು ಮತ್ತು ತರಕಾರಿ ಅಂಗಡಿ ಮಾಡತಕ್ಕಂಥವ್ರು, ಹೋಟೆಲ್ ಇಟ್ಕೊಳ್ತಕ್ಕಂಥವ್ರು, ನಿಮ್ಗೆ ಯಾರಿಗೂ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಆದರೆ ಅನಿವಾರ್ಯ ಕಾರಣ ಸಾರ್ವಜನಿಕ ಸುಗಮ ಸಂಚಾರ ಆಗಬೇಕು. ಫುಟ್ಪಾತ್ ಮೇಲೆ ಏನೋ ಒಂದು ಸಣ್ಣ ಅಂಗಡಿ ಹಾಕೋತಾರೆ ಅಂತ ಹೋಗ್ಲಿ ಬಿಡಪ್ಪ ಅಂದರೆ ಫುಲ್ಲು ದೊಡ್ಡ ಅಂಗಡಿ ಹಾಕ್ಬಿಡ್ತಾರೆ, ಅದನ್ನೇ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಕೊಳ್ತಾರೆ. ನಮಗೆ ಭಾಳ ತೊಂದರೆ ಆಗ್ತಾ ಇದೆ ಫುಟ್ಪಾತಿಂದ. ಆದ್ದರಿಂದ ನಾವೆಲ್ಲ ಅಂಗಡಿಯವ್ರನ್ನ ತೆರವುಗೊಳಿಸ್ತಾ ಇದ್ದೀವಿ, ತೆರವುಗೊಳಿಸಿದ್ದೀವಿ ಆಲ್ರೆಡಿ, ಇನ್ನೂ ಅಷ್ಟು ತೆರವುಗೊಳಿಸಿದ್ದೀವಿ. ದಯವಿಟ್ಟು ನೀವುಗಳು ಅಂಗಡಿಯವರು ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮ ಬಜಿ ಕುಂಟೆನಲ್ಲೇ ದೊಡ್ಡ ದೊಡ್ಡ ಆಗಲೇ ಶಾಪ್ ಮಾಡಿಸಿದ್ದಾರೆ, ಅಲ್ಲೂ ಹೋಗಿ ಹಾಕೊಳ್ಳಿ. ನೀವು ಪ್ರೈವೇಟಾಗಿ ಅಂಗಡಿಗಳು ತಗೊಂಡು ಮಾಡ್ಕೊಳ್ಳಿ. ಅಥವಾ ಸಾರ್ವಜನಿಕ ತೊಂದರೆ ಆಗದಿರೋ ರೀತಿಯಲ್ಲಿ ಯಾವ್ದಾರ ಫುಟ್ಪಾತ್ಗಳಿದ್ದರೆ ಅಲ್ಲಿ ಹಾಕೋಬೋದು. ಆದರೆ ನಾವು ಏನು ಆಲ್ರೆಡಿ ತೆರವುಗೊಳಿಸಿದ್ದೀವಿ ಅಲ್ಲಿ ಯಾರು ದಯವಿಟ್ಟು ಹಾಕೊಳ್ಳೋಕೆ ಹೋಗ್ಬಿಡಿ ಫುಟ್ಪಾತ್ ಮೇಲೆ.
ದಯವಿಟ್ಟು ಅಂಗಡಿಯವರು ಸಾಕು, ಜನ ಏನು ಅನ್ಕೋತಾರೆ ನೋಡಪ್ಪ ಫುಟ್ಪಾತ್ ಪಾಪ ಬಡವರು, ನಿಜ ಬಡವರೇನೇ ಯಾರು ಇದೆಲ್ಲ ಶ್ರೀಮಂತರೇನಲ್ಲ. ಆದರೆ ನಾವು ಸುಗಮ ಸಂಚಾರ ಮಾಡೋಕ್ಕೋಸ್ಕರ ಟೌನನ್ನು ಶುಚಿ ಶುಚಿಯಾಗಿ ಕಾಣಬೇಕು, ಶುದ್ಧವಾಗಿ ಕಾಣಬೇಕು, ಕಸಗಳಾಕ್ಬಾರ್ದು. ಈ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಾವು ಈ ಒಂದು ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ಇನ್ನೊಂದು, ನಮ್ಮ ಸಾರ್ವಜನಿಕ ಮಿತ್ರರು, ನಮ್ಮ ಟೌನ್ ಇರ್ತಕ್ಕಂಥವ್ರು ಕಸಗಳನ್ನ ಈಗಾಗಲೇ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಸಾರ್ವಜನಿಕ ಕಸ ಎಲ್ಲಿ ಬೇಕಂದ್ರೆ ಹಾಕ್ತಾ ಇದ್ದಾರೆ. ನೀವು ಕಸಗಳನ್ನ ದಯವಿಟ್ಟು ಎಲ್ಲಿ ಬೇಕಂತ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ. ನೀವು ಎಲ್ಲಿ ಪರ್ಟಿಕ್ಯುಲರ್ ಆಗಿ ನಮ್ಮ ನಗರಸಭೆಯವರು ಎಲ್ಲಿ ಪರ್ಟಿಕ್ಯುಲರ್ ಹೇಳಿದರೆ ಆ ಜಾಗದಲ್ಲಿ ಹಾಕಿ. ನಾವು ಟೌನ್ ಪೂರ್ತಿ ಸಿ ಸಿ ಟಿ ವಿನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಪ್ರಯೋಗ ಹಮ್ಮಿಕೊಂಡಿದ್ದೀವಿ. ನಾವು ಸಿ ಸಿ ಟಿ ವಿ ನೋಡಿ ಯಾರನ್ನ ಕಸ ಹಾಕಿದ್ರೆ ಅವ್ರ ಮೇಲೆ ನಾವು ಶಿಸ್ತು ಕ್ರಮವನ್ನು ನಾವು ಕ್ರಮವನ್ನು ಜರುಗಿಸ್ತೀವಿ.